ಹಲೋ ಗೈಸ್, ಆರ್ಸಿಬಿ ತಂಡಕ್ಕೆ ಮ್ಯಾಕ್ಸ್ವೆಲ್ ಎಂಟ್ರಿ. ಅಂದರೆ ನಮ್ಮ ಆರ್ಸಿಬಿ ತಂಡಕ್ಕೆ ಈಗ ಪ್ರಾಕ್ಟೀಸ್ ಮಾಡೋದಕ್ಕೆ Glen Maxwell ಅವರು ಚಿನ್ನಸ್ವಾಮಿ ಅಂಗಳಕ್ಕೆ ಬಂದಿಳಿದಿದ್ದಾರೆ. ಅಂದರೆ ಯಾಕೆ ಬಂದ್ರು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಇದೇ ಮಾರ್ಚ್ 19 ತಾರೀಕಿಂದ ನಮ್ಮ rcb unboxing event ಇದೆ. ನಮ್ಮ ಆರ್ಸಿಬಿ ಮೊದಲ ಪಂದ್ಯ ಸಿಎಸ್ಕೆ ವಿರುದ್ಧ ಕೂಡ ಆಡ್ತಿದೆ. ಹೀಗಾಗಿ ಪ್ರಾಕ್ಟೀಸ್ ಮಾಡುವಾಗೋಸ್ಕರ Glen Maxwell ಅವರು ಆರ್ಸಿಬಿ ತಂಡಕ್ಕೆ ಈಗ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ನೋಡ್ಬೋದು, ಇವರ ಎಂಟ್ರಿ ಯಾವ ರೀತಿಯಾಗಿ ಅಂತ ಇದೀಗ ನೋಡ್ಬೋದು. ಎಲ್ರಿಗೂ ನಮಸ್ಕಾರ ಮಾಡ್ತಾ ಇದೀಗ ಹಾಯ್ ಹೇಳ್ತಾ ಕೈಯಲ್ಲಿ ಒಂದು ಟೋಪಿಯನ್ನು ಕೂಡ ಹಿಡಿದು ಈಗ ಯಾವ ರೀತಿ ಪೋಸ್ ಕೊಟ್ಟಿದ್ದಾರೆ ಅಂತ ನೋಡ್ಬೋದು ವೀಕ್ಷಕರೇ. Glen Maxwell ಇತ್ತೀಚೆಗೆ ನಡೆದ ವರ್ಲ್ಡ್ ಕಪ್ನಲ್ಲಿ ಕೂಡ ಅದ್ಭುತ ಫಾರ್ಮ್ ಇದ್ರು. ಅಂದರೆ ಇನ್ಫಾರ್ಮ್ ಬ್ಯಾಟ್ಸ್ಮನ್ ಈಗ ನೇರವಾಗಿ ಎಂ ಚಿನ್ನಸ್ವಾಮಿ ಅಂಗಳಕ್ಕೆ ಬಂದಿದ್ದಾರೆ. ಇನ್ನು ಆರ್ಸಿಬಿ ತಂಡಕ್ಕೆ ಇದು ಖುಷಿ ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ ಮತ್ತು ಬ್ಯಾಟಿಂಗ್ ಎರಡರಲ್ಲಿ ಈ ಒಂದು ಸ್ಟಾರ್ ಆಟಗಾರ ಆರ್ಸಿಬಿ ತಂಡಕ್ಕೆ ನೆರವಾಗ್ತಾರೆ. ಹೀಗಾಗಿ ಪಕ್ಕಾ ಪ್ಲೇಯಿಂಗ್ 11 ಆಡುವಂತಹ ಈ ಆಟಗಾರನ ನಮ್ಮ ತಂಡಕ್ಕೆ ಬಂದಿಳಿದದ್ದು ಈಗ ಖುಷಿಯಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ Glen Maxwell ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.